ಇನ್ನು ಯಾವುದೇ ಬೆದರಿಕೆ ಕರೆಗೆ ಹೆದರದೆ ಧರ್ಮ ರಕ್ಷಣೆಗೆ ಮುಂದಾಗಿದ್ದಾರೆ ಗುರೂಜಿ. ದೊಡ್ಡಬಳ್ಳಾಪುರದಲ್ಲಿ ಅಯೋಧ್ಯೆಗಾಗಿ ಮಹಾಯಾಗವೊಂದು ನಡೆದಿದೆ. ಅನೇಕ ದಿವ್ಯ ಶಕ್ತಿಗಳನ್ನ ಸಿದ್ಧಿಸಿಕೊಂಡಿರುವ ಶ್ರೀ ಕಿರಣ್ ಕುಮಾರ್ ಗುರೂಜಿಗಳು ತಮ್ಮ ಶಕ್ತಿಯನ್ನ ಸಿದ್ಧಿಸಿಕೊಂಡಿದ್ದಾರೆ. ಶ್ರೀ ಕಿರಣ್ ಕುಮಾರ್ ಗುರೂಜಿ ಅವರು ಸಾಕಷ್ಟು ದಿನಗಳಿಂದ ಆಗು ಹೋಗುಗಳನ್ನ ಹೇಳ್ತಾನೆ ಬಂದಿದ್ದಾರೆ. ರಾಹು ಕೇತು ಗುರೂಜಿ ಅಂತಲೇ ಖ್ಯಾತಿಯಾಗಿದ್ದಾರೆ ಕಿರಣ್ ಕುಮಾರ್ ಗುರೂಜಿ. ಜನವರಿ 11ರಂದು ನಡೆಯುತ್ತೆ ಕಾಲ ಭೈರವ ಮಹಾಯಾಗ. ಇದು ಲೋಕ ಕಲ್ಯಾಣಕ್ಕಾಗಿ ನಡೆಯುವಂತಹ ಒಂದು ಮಹಾಯಾಗ. ಸರ್ವರಿಗೂ ಕೂಡ ಸ್ವಾಗತವನ್ನ ಕೋರಿದ್ದಾರೆ ಶ್ರೀ ಕಿರಣ್ ಕುಮಾರ್ ಗುರುಜಿ. ಅಯೋಧ್ಯೆಯ ಶ್ರೇಯಸ್ಸಿಗೆ ಕಾಲಭೈರವ ಮಹಾಯಾಗ ನಡೀತಾ ಇದೆ. 22ನೇ ತಾರೀಕು ಅಯೋಧ್ಯೆಯಲ್ಲಿ ಶ್ರೀರಾಮ ಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಇದೆ. ಇದಕ್ಕೆ ಯಾರೂ ಕೂಡ ಕೇಡು ಬಯಸಬಾರ್ದು, ರಾಮನ ವಿರೋಧಿಗಳಿಗೆ ತಕ್ಕ ಶಾಸ್ತಿ ಆಗುತ್ತೆ ಅಂತ ಹೇಳ್ತಾ ಅಯೋಧ್ಯೆಯ ಶ್ರೇಯಸ್ಸಿಗೆ ಕಾಲಭೈರವ ಮಹಾಯಾಗವನ್ನ ನಡೆಸಿದ್ದಾರೆ. ಇದು ಕಿರಣ್ ಕುಮಾರ್ ಗುರೂಜಿ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಮಹಾಪರೂಪದ ಮಹಾಯಾಗವಾಗಿದ್ದು, ಇವರ ಕಾಲಜ್ಞಾನದ ಎಲ್ಲವೂ ಕೂಡ ನಿಜ ಆಗ್ತಾ ಇರೋದೇ ದೊಡ್ಡ ಆಶ್ಚರ್ಯಕರ ಸಂಗತಿ. ಅಯೋಧ್ಯೆ ರಾಮನ ಭವಿಷ್ಯವಾಣಿಯನ್ನ ಈಗ ಕಿರಣ್ ಕುಮಾರ್ ಗುರೂಜಿ ನುಡಿದಿದ್ದಾರೆ. ಮಹಾನ್ ಋಷಿ ಮುನಿಗಳು ಯಾಗ ಮಾಡಿರುವ ಪವಿತ್ರ ಸ್ಥಳ ಅಯೋಧ್ಯೆ ಅನೇಕ ಯುಗಗಳಿಂದ ದೈವಾಂಶ ಶಕ್ತಿ ಇದೆ. ಈ ಸ್ಥಳದಂತೆ ಅಯೋಧ್ಯೆ ರಾಮ ವಿರೋಧಿಗಳಿಗೆ ಕಾದಿದೆಯಂತೆ ದೊಡ್ಡ ಗಂಡಾಂತರ. ರಾಮ ಭಕ್ತರಿಗೆ ಅಭಯ ಹಸ್ತ ನೀಡಿರುವ ರಾಹುಕೇತು ಗುರೂಜಿ ಅಯೋಧ್ಯೆಗೆ ಕೆಡುಕು ಮಾಡುವವರ ಅಂತ್ಯ ಶತ ಸಿದ್ಧವಾಗಿದೆ. ದೈವಾಂಶ ಶಕ್ತಿ ಜಾಗೃತಗೊಂಡಿದೆಯಂತೆ. ಅಯೋಧ್ಯೆಯಲ್ಲಿ ಲೋಕ ಕಲ್ಯಾಣಕ್ಕಾಗಿ, ಅಯೋಧ್ಯೆಯ ಒಳಿತಿಗಾಗಿ ಕಾಲ ಭೈರವ ಮಹಾಯಾಗ ನಡೀತಾ ಇದೆ.
ನಮಸ್ಕಾರ. ಈ ಒಂದು ಹೊಸ ವರ್ಷದಲ್ಲಿ ಆರಂಭದಲ್ಲಿನೇ ನಮ್ಮ ಸಮಸ್ತ ಸನಾತನಿಗಳಿಗೆ ಒಂದು ಶುಭ ಸುದ್ದಿಯನ್ನು ಕಾದಿದೆ. ಅದು ಬೇರೆ ಏನೂ ಅಲ್ಲ, ರಾಮ ಮಂದಿರದ ನಿರ್ಮಾಣ ಆಗಿದೆ. ರಾಮ ಮಂದಿರದ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇದೆ. ರಾಮ ಮಂದಿರದ ಒಂದು ಸಮಾರಂಭ ಇದೆ. ರಾಮ ಮಂದಿರ ಫಂಕ್ಷನ್ ಇದೆ. ಈ ಒಂದು ಫಂಕ್ಷನ್ಗೆ ಇಡೀ ವಿಶ್ವದಾದ್ಯಂತ ಇರುವಂತಹ ಸಮಸ್ತ ಸನಾತನಿಗಳಿಗೆ ನನ್ನಿಂದ ಮತ್ತು ನಮ್ಮ ಆಶ್ರಮ ವತಿಯಿಂದ ಹೃತ್ಪೂರ್ವಕವಾದಂಥ ವಂದನೆಗಳು. ಏನಾಗಿದೆ ಇವಾಗ ಆ ಒಂದು ರಾಮ ಮಂದಿರ ನಿರ್ಮಾಣದ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮ ಆಗ್ತಾ ಇದೆ ಅನ್ನುವ ಹಾಗೇನೆ ನಾವು ಕೆಲವೊಂದು ಅಡತೊಡರುಗಳನ್ನು ನೋಡ್ತಾ ಇದ್ದೀವಿ. ಈ ಒಂದು ಅಡಚಣೆಗಳು ಬಾರದೇ ಇರಲಿ, ಯಾವುದೇ ಒಂದು ಕಷ್ಟಗಳು ಆಗದೇ ಇರಲಿ ಮತ್ತು ರಾಮ ಮಂದಿರ ಸ್ಥಾಪನೆ ಕಾರ್ಯ ನಿರ್ವಿಘ್ನತೆಯಿಂದ ನೆರವೇರಲಿ ಅನ್ನುವ ಕಾರಣಕ್ಕೋಸ್ಕರವಾಗಿ ಗುರು ಮಹಾಕಾಲ ಭೈರವನ ಒಂದು ರಕ್ಷಣೆ ಆ ಸಂಪೂರ್ಣವಾದಂತಹ ಆ ಒಂದು ದಿನ ಆ ಒಂದು ವಾತಾವರಣಕ್ಕೆ ಒದಗಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಮಹಾಕಾಲ ಭೈರವ ನಿಮಿತ್ತವಾಗಿ ನಾವು ಇಲ್ಲಿ ವಿಶೇಷವಾಗಿ ಈ ಬರುವಂಥ ಅಮಾವಾಸ್ಯೆಗೆ ನಮ್ಮ ಆಶ್ರಮದಲ್ಲಿ ನಮ್ಮ ಸ್ವಂತ ದುಡ್ಡಿಂದ, ನಮ್ಮ ಸ್ವ ಅಪೇಕ್ಷೆಯಿಂದಲೇ ನಾವು ಇಲ್ಲಿ ಯಾಗವನ್ನು ಮಾಡ್ತಾ ಇದ್ದೀವಿ.
ಜಗತ್ತಾದ್ಯಂತ ಇರುವಂತಹ ಸಮಸ್ತ ಸನಾತನಿಗಳಿಗೆ, ರಾಮ ಭಕ್ತರಿಗೆ ಹೃತ್ಪೂರ್ವಕವಾದಂತಹ ಒಂದು ವಂದನೆ ಸಲ್ಲಿಸುತ್ತಾ ಎಲ್ಲರಿಗೂ ಕೂಡ ಈ ಒಂದು ಯಾಗಕ್ಕೆ ಆಹ್ವಾನ ಕೊಡ್ತಾ ಇದ್ದೀನಿ. ಯಾರು ರಾಮ ಭಕ್ತರಿದ್ದೀರೋ ದಯವಿಟ್ಟು ಆಶ್ರಮಕ್ಕೆ ಬನ್ನಿ ಮತ್ತು ಈ ಯಜ್ಞ ಯಾಗಗಳಿಗೆ ದಯವಿಟ್ಟು ಪಾಲ್ಗೊಳ್ಳಿ. ಇವತ್ತು ಏನು ಹೇಳಬೇಕು ಅಂದರೆ, ವಿಶೇಷತವಾಗಿ ಭಾರತ ಭೂಮಿ ಅಂದ್ರೆ ನಮ್ಮ ಪೂರ್ವಜರು ಯಾರು ಅಂತ ಕೇಳಿದಾಗ ನಮ್ಮ ಕಣ್ಣಿಗೆ ಕಾಣದೆ ರಾಮಚಂದ್ರರು ಮತ್ತು ಕೃಷ್ಣ ಭಗವಂತರು. ಇಂತಹ ನಮ್ಮ ಪೂರ್ವಜರ ಹಿಸ್ಟ್ರಿ, ಒಂದು ಪೂರ್ವಜರ ಇತಿಹಾಸವನ್ನೇ ಇವಾಗ ಏನಾಗಿದೆ, ಮರೆ ಮಾಚಿ ಬಿಟ್ಟಿದ್ದಾರೆ. ಪರಕೀಯರ ಆಕ್ರಮಣಕಾರಿ ದಂಡಕೋರದೇ ಇವಾಗ ಜಾಸ್ತಿ ಪ್ರಚಾರ ಮಾಡ್ತಾ ಇದ್ದಾರೆ. ಇದ್ದ ಸಂಗತಿಯನ್ನು ಮುಚ್ಚಿಟ್ಟು ಇರದೇ ಇರೋ ಸಂಗತಿಗಳನ್ನೆಲ್ಲ ಒಂದು ಪ್ರಚಾರಕ್ಕೆ ತರ್ತಾ ಇದ್ದಾರೆ. ಹಂಗಾಗಿ ಎಲ್ಲ ಒಂದು ಸನಾತನಿಗಳು ನಮ್ಮ ಮೂಲನ ಅರ್ಥ ಮಾಡ್ಕೋಬೇಕು. ಇಲ್ಲಿರುವಂತಹ ಎಲ್ಲ ಒಂದು ಭಾರತದ ಮೂಲ ನಿವಾಸಿಗಳಾದಂಥ ನಾವು ಸನಾತನಿಗಳಿಗೆ ನಮಗೆ ನಮ್ಮ ಪೂರ್ವಜರ ಬಗ್ಗೆ ಗೌರವ ಇರಬೇಕು. ನಮ್ಮ ಪೂರ್ವಜರು ಯಾರು ಅಂತಹ ಅರಿವಿರಬೇಕು. ಅದಕ್ಕೆ ನಮ್ಮ ಪೂರ್ವಜರು ಬೇರೆ ಯಾರು ಇಲ್ಲ, ಶ್ರೀರಾಮಚಂದ್ರೇ ನಮ್ಮ ಪೂರ್ವಜರು. ನಾವು ಅಲ್ಲಿಂದಲೇ ನಮ್ಮ ಒಂದು ಸನಾತನ ಧರ್ಮದ ಒಂದು ಇತಿಹಾಸ ಅನ್ನೋದು ಅವರು ಆ ಟೈಮದಲ್ಲಿ ತುಂಬ ಒಂದು ಉತ್ತಮ ಶಿಖರಕ್ಕೆ ತಗೊಂಡು ಹೋದಂಥದ್ದು. ಹಾಗೇನೆ ಈ ಒಂದು ರಾಮ ಮಂದಿರ ಕಾರ್ಯಕ್ರಮಕ್ಕೆ ಯಾವುದೇ ತೊಂದರೆ ಆಗದೇ ಇರುವ ಹಾಗೆ ನಾವು ಒಂದು ಬರುವಂಥ ಅಮಾವಾಸ್ಯೆಗೆ ಮಹಾಕಾಲ ಭೈರವನ ಯಾಗನ್ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಆದರದ ಹೃತ್ಪೂರ್ವಕ ಸ್ವಾಗತ. ಆದರೆ ಬರೋಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಒಂದು ಸಂಸ್ಥೆಗೆ ಕಾಲ್ ಮಾಡಿ ನೀವು ಬರುವಂತಹ ಎಷ್ಟು ವ್ಯಕ್ತಿಗಳು ಬರ್ತಾ ಇದ್ದೀರಾ ಅಂತ ದಯವಿಟ್ಟು ತಿಳಿಸಿ, ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ರಿಜಿಸ್ಟ್ರೇಷನ್ ಅಂದ್ರೆ ಇಲ್ಲಿ ಯಾವ ದುಡ್ಡು ಕಾಸು ಕಟ್ಟಬೇಕಾದಂಥದ್ದಲ್ಲ. ರಿಜಿಸ್ಟ್ರೇಷನ್ ಇಲ್ಲಿ ಅರ್ಥ ಏನು, ಎಷ್ಟು ಜನ ಬರ್ತೀರಿ ಅಂತ ನಮಗೆ ಗೊತ್ತಾದರೆ ನಾವು ಅಷ್ಟು ಜನಕ್ಕೆ ಇಲ್ಲಿ ಊಟೋಪಚಾರಕ್ಕೆ ವ್ಯವಸ್ಥೆ ಮಾಡಬೇಕು, ಮಾಡ್ಕೊಳ್ತೀವಿ. ಯಾಕಂದ್ರೆ ನಮ್ಮ ಆಶ್ರಮ ಒಂಥರ ರಿಮೋಟ್ ಪ್ಲೇಸಲ್ಲಿದೆ. ಹೀಗಾಗಿ ಯಾರ್ಯಾರು ಬರ್ತೀರಿ ಅಂತಿದೆಯೋ ದಯವಿಟ್ಟು ಅವ್ರು ಬರುವ ಒಂದು ಮುಂದರುವಿಕೆಯನ್ನು ನಮ್ಮ ಆಶ್ರಮಕ್ಕೆ ಕರೆ ಮಾಡಿ, ದಯವಿಟ್ಟು ರಿಜಿಸ್ಟರ್ ಮಾಡಿ, ನಮಗೆ ನೀವು ಬರುವಂಥ ಮುನ್ಸೂಚನೆಯನ್ನು ದಯವಿಟ್ಟು ಕೊಡಿ.